Hi hello guys, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದ್ದೀನಿ. ಇವತ್ತಿನ ವಿಡಿಯೋ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ Ganavi Vijay. ಒಂದೊಂದು ಲೈಕ್ ಮಾಡಿ, ವಿಡಿಯೋ ನಾವು ಫುಲ್ ನೋಡಿ, ಸ್ಕಿಪ್ ಮಾಡಲೆ. ಇವತ್ತು ಬೆಳೆ ಬೆಳೆ ಯಾಕೆ ಮಂಗ್ ಹೇಳ್ತಿರೋದು? ಅಳ್ಬಾರ್ದು, ಇಡ್ಲಿ ತಿನ್ನು. ಹ್ಞೂ ಬತ್ತನ್ ತಿನ್ನು. ಇವಾಗ ನಮ್ಮ ಇಡ್ಲಿ ಮಾಡಿದ್ದಾರೆ ನನಗೋಸ್ಕರ. ಇಡ್ಲಿ ಮಾಡಿ ಅಂತ ನೆನ್ನೆ ನಾನೇ ನೆನೆ ಹಾಕ್ಸಿದ್ದೆ. ಇಡ್ಲಿ ಮಾಡಿದ್ದಾರೆ, ತೋರಿಸ್ತೀನಿ ಬನ್ನಿ. ಅದ್ರ ಜೊತೆ ಬಜ್ಜಿನೂ ಗೈಸ್. ಡೇಟ್ ಎಲ್ಲ ಹೋಯ್ತು ಇವತ್ತು. ಇವತ್ತೆಲ್ಲ ಗೈಸ್ ಡಯಟ್ ಹೋಗಿರೋದು, ನೆನ್ನೆನೇ ಹೋಗ್ಬಿಡ್ತು ನನ್ನ ಡಯಟ್ ಎಲ್ಲ. ನಮ್ಮ ಅತ್ತೆ ಮಗ ನೋಡಿ ಫೋನ್ ಹಿಡ್ಕೊಂಡು ಚಾರ್ಜರ್ ಹಾಕೊಂಡು ನೋಡ್ತಿರೋದು. ಹಾಂ, ಹಂಗೆ ನೋಡ್ತಾರೇನೋ ಎಲ್ಲ ನೋಡಿ. 5 ರೂಪಾಯಿ ಬಿದ್ದೈತೆ ನೋಡಿ ಅಂದ್ಬಿಟ್ಟು ನಾನು ಬಜ್ಜಿ ಎತ್ಕೊಂಡು ಹೋದ. ಅಮ್ಮ, ನಾನು ಬಜ್ಜಿ ಕಿತ್ಕೊಂಡ. ಹ್ಞೂ ಅಂತೆ. ನಮ್ಮ ಅಮ್ಮ ನೋಡು, ವಿಡಿಯೋ ಮಾಡೋ ಇಲ್ಲ ಬೈದಿರೋದು. ಮಗಂಗ್ ಬೈಯೋದೇ ಅಲ್ವಲ್ಲ ಹೇಳು. ಕಳ್ಳ, ನನ್ನಿಂದ ಬಜ್ಜಿ ಕಿತ್ಕೊಂಡಿದ್ದೀಯ.
ನೋಡಿ ಗೈಸ್, ತಿಂಡಿ ಮಾಡ್ಕೊಂಡು ಊರಿಗೆ ಬಂದಿದ್ದು ಅಜ್ಜಿ ನೋಡೋಣ ಅಂತ. ಅಜ್ಜಿ ನೋಡಿ ಎಂಥ ಪರಿಸ್ಥಿತಿ ಆಗೈತೆ ಅಂತ. ನೋಡಿ ಗೈಸ್, ಅಜ್ಜಿ ನಾವು ಆಪ್ರೇಷನ್ ಆದಮೇಲೆ ಊರಿಗೆ ಬಂದು ಇಲ್ಲೇ ಸೆಟ್ಲ್ ಆಗ್ಬಿಟ್ಟೈತೆ. ಇನ್ನು ನಿನ್ನೆ ಹೋಗ್ಬಿಟ್ಟು ಅಜ್ಜಿ ಮೊಮ್ಮಗ ಡ್ಯಾಶ್ ಹೊಡೆದು ಬಿದ್ದುಬಿಟ್ಟು ಏಟ್ ಮಾಡ್ಕೊಂಬಿಟ್ಟಿದ್ದಾರೆ.
ಬಿದ್ಕೊಂಡೈತೆ.
ಅದು ಅಜ್ಜಿ ಏನಂದ್ರೆ ಡಾನ್ ಇದ್ದಂಗೆ ಗೈಸ್, ಏನ್ ಹೊರಗಡೆ ಆಗುತ್ತೋ ಅದೆಲ್ಲ ನೋಡ್ಬೇಕು, ಫಸ್ಟ್ ತಿಳ್ಕೊಬಿಡ್ಬೇಕು.
ಹೊರಗಡೆ ನಿನ್ನೆ 4 ಗಂಟೆಲಿ ಹೊರಗಡೆ ಹೋಗ್ಬಿಟ್ಟು ಕತ್ಲೆಯಲ್ಲಿ ಬೆಳಗಿನ ಜಾವದಲ್ಲಿ 4.
ಬೆಳಗ್ಗೆ 4 ಗಂಟೆಲಿ ಇದು ವಿಜೆ ಮೀಟಿಂಗ್ ಮಾಡ್ತಾಯಿದ್ರು, ಡೈರಿ ಮೀಟಿಂಗ.
ಹಾಂ, ಇವ್ರ ಮೊಮ್ಮಗ ಡ್ಯಾಶ್ ಹೊಡೆದ್ಬಿಟ್ಟು ಬಿದ್ದುಬಿಟ್ಟವ್ರೆ. ಹ್ಞೂ, ಡೈರಿ ಮೀಟಿಂಗಾ? ಹ್ಞೂ,
ನೋಡೋಣ, ನಾನು ತಿಳ್ಕೊಳಲ್ಲ.
ಅಡುಗೆ ಮಾಡ್ತಾಯಿದ್ರು.
ಅದಕ್ಕೆ ಅಡುಗೆ ಮಾಡ್ತಾಯಿದ್ರು.
ನಾನು ಹೋಗಿ ನೋಡೋಣ ಅಂತ ಹೋದೆ.
ಹಾಂ
ಹೋಗ್ಬಿಟ್ಟು ಕೂತ್ಕೊಳ್ಳೋಕೆ ಅಲ್ಲೇನಿರಲಿಲ್ಲ, ಬಂದೆ.
ಹ್ಞೂ
ಬಿದ್ದೆ. ಬಿದ್ದ ಬೀಳು ಸರ್ ರಂಜು ದೂಕ್ಬಿಟ್ಟ, ಬಿದ್ದುಬಿಟ್ಟೆ ಕೆಳಕ್ಕೆ.
ಹ್ಞೂ ಕತ್ಲೆಯಲ್ಲಿ ಕಾಣ್ದಲೆ ಹಿಂದಕ್ಕೆ ಮರೆ ಬಿದ್ದು
ಕಾಣ್ದಲೆ ತಲೆ ಎಲ್ಲ ಏಟಾಗಿ ಬುರುಡೆ ಎಲ್ಲ ಎಲ್ಲ ಏಟಾಗಿ ನೋವಾಗ್ಬಿಟ್ಟೈತೆ.
ನೋವಾಗ್ಬಿಟ್ಟೈತೆ. ಹ್ಞೂ, ಬಟ್ ಏನಾಗಿಲ್ಲ, ಇಂಜೆಕ್ಷನ್ ಕೊಡ್ಸ್ಕೊಂಬಂದವ್ರೆ, ಆರಾಮಾಗಿ ಐತಿ ಇವಾಗ.
ಅದು ಬಿಡ್ತಾಯಿಲ್ಲ, ತಿರ್ಗಾಡ್ತೀನಿ ಹೊತ್ನೊತ್ತಿಗೆ ಎದ್ದೆದ್ದು.
ಹ್ಞೂ
ಅದು ಬೈತಾರೆ ಎಲ್ಲ, ಬಿದ್ದುಬಿಡ್ತೀಯ ಬಿದ್ದುಬಿಡ್ತೀಯ ಹೋಗ್ಬೇಡ.
ಹ್ಞೂ ಸೊ ನೋಡಿ ಗೈಸ್, ಇದು ಆಪ್ರೇಷನ್ ಆಗಿತ್ತಲ್ಲ, ಅದೆಲ್ಲ ಆರಾಮಾಗೈತೆ. ಬಟ್ ಒಂಚೂರು ಇಲ್ಲೆಲ್ಲ ಅವ್ರು ಹೇಳಿದರು ಮುಂಚೆನೇ ಆಪ್ರೇಷನ್.
ಅವೆಲ್ಲ ಏನಿಲ್ಲ, ಅದೇನಿಲ್ಲ, ಒಂಚೂರು ಮರ ಮರ ಅಂತ ದಿತ್ತವ ಅಷ್ಟೇ.
ಹ್ಞೂ, ಸೊ ಯಾವುದೇ ಕಾಯಿಲೆ ಆದರೂ ಗೈಸ್ ನಮ್ಗೇನಾಗಲ್ಲ, ನಾವು ಚೆನ್ನಾಗಿದ್ದೀವಿ ಅಂದ್ಕೊಂಡ್ರೆ ಆರಾಮಾಗಿರ್ಬೋದು, ಆರಾಮಾಗಿ ಖುಷಿ ಖುಷಿಯಾಗಿರ್ಬೋದು.
ಅದೇನು
ಚೆನ್ನಾಗೇ ಇತ್ತು ನಮ್ಮ ಅಜ್ಜಿ.
ಚೆನ್ನಾಗಿದ್ದೀನಿ, ನನಗೇನಿಲ್ಲ, ಚೆನ್ನಾಗಿದ್ದೀನಿ.
ಹ್ಞೂ, ಇವಾಗಲೂ ಚೆನ್ನಾಗೇ ನೋಡಿ, ಇವಾಗಲೂ ಚೆನ್ನಾಗಿದ್ದೀನಿ ಅಂತ ಹೇಳುತ್ತೆ. ಸೊ ಆ ಥರ ಇರಬೇಕು, ಮೈಂಡ್ ಸೆಟ್ಟೇ ಆ ಥರ ಇರಬೇಕು.
ಊಟ ತಿಂಡಿ ಎಲ್ಲ ಚೆನ್ನಾಗಿ ತಿಂತೀನಿ.
ನಾನು ಚೆನ್ನಾಗಿದ್ದೀನಿ ಏನಾಗಲ್ಲ ಅಂದ್ಕೊಂಡಿದ್ರೆ ಯಾವ ಕಾಯಿಲೆಗಳು ಏನು ಮಾಡೋಕ್ಕಾಗಲ್ಲ.
ನಾ ಹುಷಾರಿಲ್ಲ, ನಂಗೆ ಆಯ್ತೇ ಇಲ್ಲ ಅಂತ ಅಂದ್ರೆ.
ಹಾಂ ಹೌದು, ಅದು ಎಫೆಕ್ಟ್ ಕೊಡುತ್ತೆ ನಮಗೆ. ಸೊ ನಮ್ಮ ಅಜ್ಜಿ ಅದರಿಂದ ಆರಾಮಾಗಿತ್ತು. ಇವಾಗಲೂ ಅಷ್ಟೇ, ಸ್ವಲ್ಪ ಬಿದ್ದು ಏಟ್ ಮಾಡ್ಕೊಂಬಿಟ್ಟೈತೆ, ಅದರಿಂದ ಒಂಚೂರು ಸೊಂಟ ನೋವಾಗೈತೆ.
ಅದನ್ನು ನಾನು ಸುಮ್ಮನೆ ಇರಲ್ಲ, ಓಡಾಡ್ತೀನಿ, ಎದ್ದೇಳ್ತೀನಿ, ಕೂತ್ಕೊತೀನಿ, ಅಂಗಡಿಗೆಲ್ಲ ಸಾಮಾನು ಕೊಡೋಕೆ ಹೋಗ್ತೀನಿ.
ಹ್ಞೂ, ಅಜ್ಜಿ ಬೆಂಗಳೂರಲ್ಲಿದ್ದಾಗ ಎಷ್ಟು ಚೆನ್ನಾಗಿತ್ತಲ್ಲ ಗೈಸ್, ಖುಷಿ ಖುಷಿಯಾಗಿ. ಇಲ್ಲಿ ನೋಡಿ, ಇಲ್ಲಿ ಬಿದ್ದುಬಿಟ್ಟು ಒಂದು ಸ್ವಲ್ಪ ಏಟ್ ಮಾಡ್ಕೊಂತೈತೆ. ಇಲ್ಲೂ ಆರಾಮಾಗಿರುತ್ತೆ. ಏನು ಹ್ಞೂ
ಆರಾಮಾಗಿದ್ದೀನಿ ಇಲ್ಲೂ ತಿಂಡಿ ತಿನ್ಕೊಂಡು ಏನು ಚಿಂತೆ ಏನಿಲ್ಲ.
ಆಡೆಲ್ಲ ಕಾಯಕ್ಕೆ ಹೋಗಿವಿ.
ಅದು ತಪ್ಪದು, ಆಡ್ ಕಾಯಕ್ಕೆ ಹೋಗೋದು ತಪ್ಪು.
ಹೇಳ್ತಿತ್ತು, ಹೇಳಿದ್ರು ನಮ್ಮನೆಯವರು ಆಡ್ ಕಾಯ್ತೈತಂತೆ. ನಾನು ಕೇಳ್ತೀನಲ್ಲ, ಅಜ್ಜಿ ಫೋನ್ ಮಾಡಿ ಹುಷಾರಾಗೈತೆ.
ಆಡೆಲ್ಲ ಮೇಯ್ಸಕ್ಕೆ ಹೋಗ್ಬಾರ್ದು, ಯಾಕೆ ವಯಸ್ಸಾಗೈತೆ, ಅಂಗಡೀಲಿ ಕೂತ್ಕೊಂಡು ಆರಾಮಾಗಿ ಅಂಗಡೀಲಿ ಇರ್ಬೇಕು.
ಅದು ಬಿದ್ದುಬಿಡ್ತೀನಿ ಅಂತ ಭಯನೂ ಆಗೋದು.
ಹ್ಞೂ, ಅವು ಏನಾಗುತ್ತೆ ಗೊತ್ತೇನೆ?
ಒಂದ್ ಸ್ವಲ್ಪ ಆರಾಮಾಗಿರೋದು, ಒಂಥರ ಮೈಂಡ್ ಫ್ರೆಶ್ ಆಗಿರೋದು ಆಡ್ ಕಾಯಿದ್ರು ಏನು.
ಹ್ಞೂ, ಅವು ಆಡುಗಳು ಹಿಡ್ಕೊಂಡು ಹೋಗ್ಬೇಕಾದ್ರೆ ಎಳೆದು ಬಿಟ್ರೆ ಏನಾಗುತ್ತೆ ಹೇಳು?
ಅವಾಗ ಬಿದ್ಬಿಡು.
ವಯಸ್ಸಾಗಿರೋ ಬಿದ್ದೋಗ್ಬಿಡ್ತು, ಶಕ್ತಿ ಇರಲ್ಲ ಅಷ್ಟು ಹಿಡ್ಕೊಳ್ಳೋ ಅಷ್ಟು.
ಅಲ್ಲಿ ಹೊಲದ ಕಟ್ಟಾಕೊಂಡು ಬಿಟ್ಬಿಡಿವೆ ಕೈಯಾಗ ಎಳ್ದವ ಒಂದು.
ನನ್ನ ಫ್ರೆಂಡು ಇಲ್ಲಿ ಕೇಳ್ಕೊ, ಅದು ಹಸು ಆಡಲ್ಲ, ಹಸುನ ಹಿಡಿಯೋಕೆ ಹೋಗ್ಬಿಟ್ಟು ಫುಲ್ಲು ಈ ಬೆಳ್ಳೆ ಇಲ್ಲ ಗೈಸ್, ಈ ಬೆಳ್ಳು ಫುಲ್ಲು ಕಟ್ಟಾಗ್ಬಿಟ್ಟು ಗಾಯ ಮಾಡ್ಕೊಂಡಿದ್ರು.
ನಾನು ಬಿದ್ದಿದ್ದೀನಿ, ಕಟ್ಟಾಗಿಲ್ಲ, ನಾನು ಬಿದ್ದಿದ್ದೀನಿ. ನಮ್ ದೊಡ್ಡಮ್ಮವ್ರು ಸಾಕಿದ್ರು ಅವಾಗ ಕುಳ್ಳ ಎಮ್ಮೆ ಅದು, ಅದನ್ನ ಕರದು ಅದನ್ನ ಇಟ್ಕೊಂಡು ಹೊಡ್ದೆ, ಓಡ್ಬಿಡ್ತು.
ಹಾಂ, ಆ ಥರ.
ನನ್ನ ಸೈಡ್ ಹಿಂಗ್ ಮಕಡೆ ಬಿದ್ಬಿಟ್ಟು ಇಲ್ಲೆಲ್ಲ ತಟ್ಸೋಗಿತ್ತು, ಇಲ್ಲೆಲ್ಲ ತಟ್ಸೋಗಿತ್ತು. ನಮ್ ದೊಡ್ಡಮ್ಮ ಸಾಕಿ.
ಸೊ ನಮ್ಮದು ಡೈರಿ ಇರೋದ್ರಿಂದ ಬೂಸ ಹಾಕಿದ್ದಾರೆ ಗೈಸ್. ಆ ಬೂಸ ತಂದು ಹಾಕೋ ಟೈಮಲ್ಲಿ ಅಲ್ಲೊಂದು ಚೀಲ ಇತ್ತಲ್ಲ, ಅದನ್ನು ಒಡೆದಾಕ್ಬಿಟ್ಟು ರಾಗಿ ಚೆಲ್ಬಿಟ್ಟಿದ್ದಾರೆ.
ಅವ್ರು ಮೂಟೆ ಹಾಕಿದ್ರು, ಎತ್ತಾಕಿದ್ರಲ್ಲ,
ಈ ಬೂಸ ಖಾಲಿ ಆಗಲಿ ಅಂತ ಇದ್ದಾರೆ. ಸೊ ಬೆಂಗಳೂರಲ್ಲಿ ರಾಗಿ ಬಂದು 50-60 ರೂಪಾಯಿ ಕೆಜಿ ಇದೆ ಗೈಸ್.
ಎತ್ತಾಕಿದ್ರಲ್ಲ, ಅದು ಹೊರಗಡೆ ಇದೆಲ್ಲ ತಂದ್ಮೇಲೆ ಕ್ಲೀನ್ ಮಾಡಿದ್ರು.
ಇಲ್ಲಿ ನೋಡಿ, ಇವಾಗ ಮಳೆ ಇಲ್ವಲ್ಲ ಈ ಕಡೆ, ಹಳ್ಳಿ ಕಡೆ ಮಳೆ ಇಲ್ಲ ಗೈಸ್. ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಆಯ್ತೈತೆ.
ಬಿಸಿಲು ಹೆವಿ ಬಿಸಿಲು ಇದೆ. ಯಾತಿವಿ
ಈ ರಾಗಿ ಏನಾಗಲ್ಲ, ಮತ್ತೆ ಎತ್ಕೊಂಡು ಮತ್ತೆ ಇದನ್ನೇ ಮಿಲ್ ಮಾಡಿಸ್ಕೊಂಡು ತಿಂತಾರೆ. ಕಪ್ಪು ರಾಗಿ ಕೆಂಪು ರಾಗಿ ಎಲ್ಲ ಮಿಕ್ಸ್ ಇದೆ ನೋಡಿ ಗೈಸ್.
ಹೋಗು, ಅಜ್ಜಿ ಮಾತಾಡ್ತಾರೆ.
ಇದು ಚೆನ್ನಾಗಿರುತ್ತೆ ಮಾತ್ರ ತಿನ್ನೋಕ್ಕೆ.
ಬಾರವ ಇಲ್ಲಿ
ನಾವು ಇದೇ ರಾಗಿ ಬಳಸೋದು ಬೆಂಗಳೂರಲ್ಲಿ.
ಹೇಳ್ತಿದ್ದೆ ಅವತ್ತು, ಅಪ್ಪ ಹೊಡಿತದ ನನ್ನ, ಬಾ ನೀನು ಅಂತ
ಚೆಲ್ಲಿದೆ, ಇವಾಗ ಕ್ಲೀನ್ ಮಾಡ್ಕೋತಾರೆ. ಒಂದೊಂದೇ ಒಂದೊಂದೇ ಬೂಸ ಎತ್ಕೊಂಡು ಹೋಗ್ತಾ ಇದ್ದಾರೆ.
ಹೊಡಿತಾನ ನಿಮ್ಮಪ್ಪ.
ಸೊಗಡು ಕೊಡ್ತಾರೆ.
ಬೂಸ ಎತ್ಕೊಂಡು ಹೋದ್ಮೇಲೆ ಇದನ್ನ ಇದಿಷ್ಟು ತುಂಬ ಇತ್ತು, ಎತ್ಕೊಂಡು ಹೋಗಿದ್ದಾರೆ.
ಹೇಳಿದ್ ಮಾತ್ ಕೇಳಲ್ಲ. ಏನದ ನಮ್ಮ ಮುಚ್ಕೊಂಡಿರೋ ನೀನು, ನಿಮ್ಮ ಅಪ್ಪನ ತೀರಾ ಮುಚ್ಕೊಂಡಿರೋ ನೀನು ಅಂತ ಹಂಗೆಲ್ಲ ಮಾತಾಡಿದ್ರೆ ಸುಮ್ನೆ ಇರ್ತಾರ?
ಈಗ ಬಂದು ಬಂದು ಜನ ತಗೊಂಡು ಹೋಗ್ತಾ ಇದ್ದಾರೆ ಬರ್ಸಿ ಬರ್ಸಿ. ಸೊ ಅದರಿಂದ
ಆಗ
ನೋಡಿ ಗೈಸ್, ನಾನು ಕೊಡ್ಸಿರೋ ಗಿಫ್ಟ್ ಹೇಳ್ತಾ ಇರೋದು.
ಇದ ಚೆನ್ನಾಗಿರೋದು.
ಸಕ್ಕತ್ತಾಗ ಹೇಳ್ತು, ಸಕ್ಕತ್ತಾಗ ಹೇಳ್ತು, ಸಕ್ಕತ್ತಾಗ ಹೇಳ್ತು.
ಚೆನ್ನಾಗಿಲ್ಲ ಬ್ಯಾಗ್ ಅದು?
ನಾನ್ ತೋರ್ಸೋಣ ಅಂತಾನೆ ಬೇರೆ ವ್ಯಾನಿಟಿ ಬಿಟ್ಬಿಡ್ಬಿಟ್ಟು ಇದನ್ನ ತಗೊಂಡಿದ್ದೀನಿ ನೋಡಿ,
ನೀ ಸರಿಯಾಗಿದೆಯಾ ಕಣವ, ತೋರಿಸ್ಬೇಕು ಅಂತವ.
ವೆಡ್ಡಿಂಗ್ ಆನಿವರ್ಸರಿಗೆ ಅಂಥದ್ದು ಕೊಡ್ತಾರೆ.
ತೋರ್ಸಕಂತಾನೆ. ಆಮೇಲೆ ಇಲ್ಲಿ ಬಟ್ಟೆ ಕೊಡ್ಸಿದ್ದವ್ರೆಯ.
ಆಮೇಲೆ ಅಜ್ಜಿ ಏನು ಹೇಳ್ತೈತೆ ನೋಡಿ ಗೈಸ್, ಸಣ್ಣ ಆಗ್ಬಿಟ್ಟಿದೆಯಲ್ಲ ಯಾಕೆ ಅಂತವ. ಆ ಡುಮ್ಮಿ ತಂದ್ಬಿಟ್ಟು ಸಣ್ಣ ಆಗಿದೆಯಾ ಅಂತ ಹೇಳ್ತೈತೆ.
ಹ್ಞೂ, ಚೆನ್ನಾಗಲ್ಲ.
ಸಣ್ಣಾಗೋಳ? ಅಯ್ಯೋ, ನೀನು ಹೇಳ್ಬೇಕಷ್ಟೇ ಸಣ್ಣಾಗಿದೆಯಾ ಅಂತ.
ಅಲ್ಲ ಅಲ್ಲ, ಹ್ಞೂ ಬರ್ತಿದ್ದೀನಿ ಬಿಡು.
ಊರಿಗೆ ಹೋಗ್ಬೇಕು ಗೈಸ್, ಫೋನ್ ಮಾಡ್ತಾಯಿದ್ರು ಅವ್ರ ತಮ್ಮಂದಿರು.
ನನ್ನ ಕೆಲಸ ನನಗೆ ಅಡುಗೆ ಮಾಡ್ಕೊಡೋದೆಲ್ಲ ದಪ್ಪಾಗಿದ್ದೆ
ಆ
ಹ್ಞೂ, ಇವಾಗ ಸಣ್ಣ ಆಗ್ಬಿಟ್ಟೋಳ?
ಚೆನ್ನಾಗಿ.
ಅಯ್ಯೋ, ನೀನು ಹೇಳ್ಬೇಕಷ್ಟೇ.
ಹ್ಞೂ, ನಾನು ನೀವೆಲ್ಲ ಬಸ್ಸಲ್ಲಿ ಹೋಗೋಣ ಬಿಡಿ. ದೇವಸ್ಥಾನಕ್ಕೆ ಬಂದು ಗೈಸ್, ಎಲ್ಲರೂ ಊಟ ಮಾಡ್ತಾ ಇದ್ವಿ. ಲೇಟ್ ಆಗಿಬಿಟ್ಟಿದ್ದೆವು. ದೇವಸ್ಥಾನಕ್ಕೆ ಹೋಗಿದ್ದೆ ಮೊದಲು ಊಟ ಮಾಡ್ಕೊಬಿಡೋಣ ಅಂದ್ಬಿಟ್ಟು. ಹೆಸ್ರು ಕಾಳು ಎಲ್ಲರಿಗೂ ಚಪಾತಿ ಊಟ, ಫಿಲ್ಟ್ರ್ ನೀರು.
ಹಂಗೆ ನೀರು ಕೊಟ್ಬಿಡಿ, ಹಂಗೆ ನೀರು ನೀರಲ್ಲ, ಬಿಸ್ಲೆರಿ. ಹಾಂ, 1 ಲೀಟ್ರ್ ಕೊಡಿ, 2.
ಫಸ್ಟು ಚಪಾತಿ ಗೈಸ್ ಎಲ್ಲರಿಗೂ ಊಟದಲ್ಲಿ. ಚೆನ್ನಾಗಿದೆ ಅಂದ್ರೆ
ಹ್ಞೂ, ನಿನಗೆ ಹೆಂಗೈತೆ ಅದು ಹೇಳು ಫಸ್ಟ್, ಅವ್ರದ್ದು ಬಿಟ್ಟು.
ಚೆನ್ನಾಗಿದೆ.
ಗೈಸ್, ಆ ಬಾಟ್ಲನ್ನು ಬಿಟ್ಟಿಲ್ಲ, ಹಂಗೆ ಎತ್ಕೊಂಡ್ಬಂದ ನಮ್ ನೀತು. ನಮ್ಮನವ್ರು ನಗಾಡ್ತಾರದ್ ನೋಡಿ ಗೈಸ್. ಏನಕ್ಕೆ ನಗಾಡ್ತಿದ್ದೀರಾ?
ಕೊಟ್ಟ ಬಿಲ್ಲ.
ಕೊಟ್ಟ.
ಹಾಂ, ಕೊಟ್ಟ.
ಎಷ್ಟು ಕೊಟ್ಟ?
460. ಧನು ಕೊಟ್ಟ.
ಧನು ಕೊಟ್ನಾ?
ಅವನಿಗೆ ನಾನು ಕೊಡ್ಬೇಕು.
ಅವನಿಗೆ ನೀನ್ ಕೊಡ್ಬೇಕಾ?
ಕರೆಕ್ಟಾಗಿ 1 ಲೀಟರ್ ತಗೊಂಡ್ರೆ ಅದು.
ಮತ್ತೆ ಏನು ತಿಂತೀಯಾ ಅಕ್ಕ?
ಅಲ್ಲಿ ಬೇಕಾಗುತ್ತೆ.
ಮೂರು ಚಿಪ್ ಬಾಳೆಹಣ್ಣು ಐತೆ, ಆಫ್ ಮಾಡಿದ್ದೀವಿ ಹಿಡ್ಕ.
ಹಾ, ಹೇಳ. ಹೂವ,
ಅಂಗಡಿಗೆ ಹಾಗೆ ಅಂಗಡಿ ತಗೋ ಆ ದೇವಸ್ಥಾನಕ್ಕೆ ಎರಡು ಚಿಪ್ ಬಾಳೆಹಣ್ಣು ಐತದ ಇದ್ರಲ್ಲಿ.
ಬಾಳೆಹಣ್ಣು.
ಒಟ್ಟು ಮೂರು ಚಿಪ್ ಬಾಳೆಹಣ್ಣು
ಅಕ್ಕ, ಇದು
ನನ್
ಇರೋದು.
ಮುನೇಶ್ವರ, ಇದು ಮುನೇಶ್ವರಂಗೆ ಇಟ್ಕೊಂಡಿದ್ದೀನಿ.
ಅದು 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 ಅದು
ಇದ
ಹಾ,
ಮೂರು ಚಿಪ್ ಬಾಳೆಹಣ್ಣು ಇರೋದಕ್ಕ. ಇದರಲ್ಲಿ ಎರಡು ಚಿಪ್ ಬಾಳೆಹಣ್ಣು ಐತೆ.
ನಾವ್ ಎಕ್ಸ್ಟ್ರಾ ತಗೋಬೇಕು ರೀ.
ಏ, ಮೂರು ಚಿಪ್ ತಗೊಂಡಿದ್ದೀವಲ್ಲ.
ಅಕ್ಕ ಒಂದ್
ಇಲ್ಲ, ನಾವ್ ಎಕ್ಸ್ಟ್ರಾ ತಗೋತೀವಿ ಬಿಡು. ಬರೀ ಇದನ್ನ ಬಿಡು, ಬೇಡ.
ತಗ, ಜ್ಯೂಸ್ ಎತ್ಕ, ಜ್ಯೂಸ್ ಎತ್ಕ, ಜ್ಯೂಸ್ 20 ರೂಪಾಯಿ ಬಾಟ್ಲು.
ಇಲ್ಲೇನ ಮಾಡ್ತಾರೆ, ಕೈ ಮುಖಂಬರೋಣ. ದುಡ್ಡು ಹಾಕೊಂಡು ಜ್ಯೂಸಾ ಬೇಡ. ನಮ್ ಧನು ನೋಡು ಆಗ್ಲೇನೆ ಚಾಕ್ಲೇಟು. ಥೂ, ಸಣ್ಣ ಮಕ್ಳು, ಚೈಲ್ಡ್ ಕಣಪ್ಪ ಇದು. ಏ ಚೈಲ್ಡು ಬಾ, ಸಣ್ಣ ಮಕ್ಳಂಗ್ ತಿಂತೀಯಪ್ಪ.
ನಿಮ್ಮ ಊರ್ ಕಡೆ ಇಂಥ ಬಾಟ್ಲು 40 ರೂಪಾಯಿ, 20 ರೂಪಾಯಿ ಕೊಡ್ತಾ ಬಂದಲ್ಲಿ.
ಅದಕ್ಕೆ ಚಾಕ್ಲೇಟ್ ಏನ್ ತಗೊಂಡಿದ್ಯಾ? ಜೆಮ್ಸು. ಜೆಮ್ಸ್ ತೋರ್ಸು ನೋಡಿ ಅಲ್ಲಿ, ಜೆಮ್ಸ್ ತಗೊಂಡಿರತ್ತ. ಹ್ಮ್, ನಾನು ಯಾವತ್ತೂ ಅದ್ರದ್ದೆಲ್ಲ ತಿನ್ನಲ್ಲ.
ಹಾಂ
ದೇವಸ್ಥಾನಕ್ಕೆ ಹೋಯ್ತಿರೋದ್ರಲ್ಲಿ ಕೊಡಕ್ಕಲ್ಲ ತಗ, ವ್ಯಾರಂಟಿ ರೂಪಾಯಿಗಳಿಗೆ ಮಡಿಕ.
ಅಕ್ಕ, ಅವತ್ರೊಳಗೆ ಬಿಟ್ಟು ನಿನ್ ಬ್ಯಾಗ್ ಒಳಗೆ
ಆಯ್ತು, ಇಡ್ಕೋ ಇದನ್ನ.
ಸರಿ, ಇವಾಗ ಏನ್ ತಗೋಬೇಕು?
ಲಗೇಜ್ ಹಾಕ್ತೋಳೆ. ಏನು ತಣಂಗಿಲ್ಲ.
ಏನು ತೊಳಂಗಿಲ್ಲ ಇವಾಗ, ಹೊರಡೋದಷ್ಟೇ. ಇದು ಹಿಡ್ಕೋ, ನಾನು ವ್ಯಾನಿಟಿ ಬ್ಯಾಗ್ ಒಳಗೆ ಜ್ಯೂಸ್ ಹಾಕೋತೀನಿ.
ಇದನ್ನು ಕರೀತಾ.
ಯಾರನ್ನ? ಹುಡುಗಿ ನಾವನ್ನ. ನಡೀರಿ ಹೋಗೋಣ,
ಅಕ್ಕ, ಆ ಆಟ ನಿಂತೈತೆ ತೋರಿ ಬೇಗ.
ಹೋಗೋಣ ಇವಾಗ. ಆಟೋದಲ್ಲಿ ಹೋಗೋಣ.
ಹ್ಞೂ, ಕಡಳಿ ಅನ್ನಿ ಓರಿ.
ಕಡಳಿಗೆ ಏನಕ್ಕ?
ಸಂದೇವ್ರ ದೇವಸ್ಥಾನಕ್ಕೆ ಬತ್ತೇ ಬರಲ್ವೋ? ಮತ್ತೆ ಹೋಗ್ ಮತ್ತೆ.
ಒಂಬತ್ತಿ ನಡಿ.
ಶನಿದೇವ್ರ ದೇವಸ್ಥಾನ.
ಹಾ.
ಮತ್ತೆ ಇವಳು ಮುನೇಶ್ವರ ಮುನೇಶ್ವರ ಅಂತ ಕರ್ಕೊಂಡ್
ಮುನೇಶ್ವರ. ಅಕ್ಕ, ಅದಕ್ಕೆ ಕರೆಯೋದು ಶನಿದೇವ ದೇವಸ್ಥಾನ ಅಂತ.
ಆ ದೇವಸ್ಥಾನ ಹೆಸರು ಚಂದೇವ್ರ ದೇವಸ್ಥಾನ.
ಹಾ,
ಕರೆಯೋದು ಅದಕ್ಕೆ ಶನಿದೇವ.
ಒಳ್ಳೆ ಕಾಮಿಡಿ ಗೈಸ್ ನಮ್ಮ.
ಬರಮ್ಮ, ಅವ್ರು ಕೇಳು ಯಾವ್ದು ಎಲ್ಲಿ ರೂಟ್ ಹೇಳ್ಬಿಟ್ಟು ಹತ್ತಿಸ್ಬಾ.
ಹೇಳ್ಬಿಟ್ಟು ಹತ್ತಿಸ್ಬಿಟ್ಟು ಆಮೇಲೆ ನೀನ್ ಹೋಗು.
ಏ, ಕಡಳಿ ಕಡಳಿ ಅನ್ನಿ ಸಂದೇವ್ರ ದೇವಸ್ಥಾನ.
ನೀನ್ ಕಡಲಿ ಕಡಲಿ ಅನ್ಬೇಡ, ನೀನ್ ಬಾ, ನೀನ್ ಹತ್ತಿಸು.
ಸರಿ ಆಯ್ತು ನಡಿಯಪ್ಪ, ನಾನು ಹೇಳ್ತೀನಿ ನಡಿಯಪ್ಪ.
ಹ್ಮ್, ಆಯ್ತು ನಡಿಯಪ್ಪ.
ಗಾಡಿ ಎತ್ಕೋತೀನಿ, ನಿಂತ್ಕೊಡಲಿ.
ಖಾಲಿ ಪತ್ರ ಕೊಡ್.
ಕೇಳೋದು ಕಡಲಿ ಕಡಲಿ ಅಂತ.
ತುರುವೇಕೆರೆಯಲ್ಲಿ ಇದೀವಿ ಗೈಸ್, ತುರುವೇಕೆರೆ ಬಸ್ ಸ್ಟ್ಯಾಂಡ್. ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ ನಮ್ಮ ನವ್ಯವ್ರ ಊರಿಗೆ ಹೋಗ್ತಾ ಇದ್ವಿ. ನಿಮ್ಮೂರ ಅದು?
ಆ ಹ್ಮ್, ನಮ್ಮೂರು.
ನಿಮ್ಮೂರ ನಡ್ಲಳ್ಳಿ ಅಲ್ಲ, ಇವ್ರ ತಮ್ಮನೂರು. ಏನಂತ ಬರಲ್ಲಂತ ಆಟ ಬಾಡಿಗೆ ಮಾಡ್ಕೊಂಡು ಹೋಯ್ತಾರೆ ನಮ್ಮ ಗಾನವಿ ನಡು ನಳ್ಳಿಗೆ.
ಕೊಡೋಣ.
ಬನ್ನಿ ಗೈಸ್ ಹೋಗೋಣ.
ಗೇಮ್ಸ್ ಬೇಕಾ?
ತಿಂತಾ ಇರೋದು ತಿಂತಾ ಇರೋದು ಗೈಸ್. ಇವಳು ಜೇಮ್ಸ್ ಬೇಕಂತ ಅವ್ರ ತಮ್ಮ ಕೇಳೋರು ಸಾಕು, ಕೊಡಿಲ್ಲಿ. ಎಳೆ ಮಗ ನೋಡಿ ಇದು, ಅವ್ನ್ಗೆ ಹೇಳ್ತಿದ್ಲು ಎಳೆ ಮಗ ಅಂತ, ಇದೇ ಎಳೆ ಮಗನ ಥರ ತಿಂತೈತೆ. ತಿನ್ ತಿನ್.
ನಂಗೆ ಇಷ್ಟ ಗೈಸ್ ಜೇಮ್ಸ್.
ಏನು ಅಲ್ಲಿ ಮೇಕಪ್ ಮಾಡ್ಕೊಳಕ್ ಟೈಮ್ ಇಲ್ಲ ಅಂತ ಇಲ್ಲಿ ಬಂದ್ಬಿಡು, ಅದು ಕೈಯಲ್ಲಿ.
ಅದು ತಗೊಬಂದಿಲ್ಲ ಮುದ್ದು ನಾನು.
ಆ ಬಟ್ಟೆ, ಆ ಬಟ್ಟೆ ಇದೆಲ್ಲ ಬೇಕಾಯ್ತು ಒಣ ಶೋಕಿ.
ಸುಮ್ಮನೆ ಮುದು, ಇದನ್ನೆಲ್ಲ ವಿಡಿಯೋ ಮಾಡುವಂತೀರಾ?
ನೋಡಿ ಗಾಯ್ಸ್, ಇದ್ರದ್ದು ಬ್ಯಾಗಿನ ಬಟ್ಟೆ ಬಿಚ್ಕೊಂಬಂದು ಮಕ ಏನಾರ ಹಾಳಾಗ್ಬೇಕು.
ಏನಿಲ್ಲ,
ಯಾಕೆ ಹಿಂಗೆಲ್ಲ ಮಾಡ್ಕೋತಿರೋದು?
ಕಪ್ಪು ಕಾಣ್ತಾ ಇದೀನಂತ ತೋರ್ಸು ಮುದ್ದು.
ತಗೋ,
ಬಾ,
ಏನ್ ತೋರ್ಸನ?
ಫೋನ್ ತೋರ್ಸು
ತಗೋ, ನೋಡ್ಕೊಂಡ್ ಮಾಡ್ಕೋಬೇಕಾದ್ ಮಾಡ್ಕೊ.
ಪ್ಲೀಸ್ ಮುದ್ದು. ಆ 80 ಸೋ ಮಚ್
ನಾನಾಗಿಲ್ಲ ಅನ್ಕೋ,
ಈಗ ಎಷ್ಟು ಕಿಲೋಮೀಟರ್ ಐತೆ ಅಲ್ಲಿಂದ? 20 ಹೇಳಿಲ್ಲ.
ಮುದ್ದು, ಪ್ಲೀಸ್ ಕಣೋ.
ಮಾಡಿಲ್ಲ.
15 ಮನೆ, 15, 110, 20.
ಊಟ ತರ ಕಾಣುತ್ತೆ.
ನೋಡು, ಹೋಯ್ತಾ ಹೋಯ್ತಾ ನಿಂಗೆ ಗೊತ್ತಾಗೋದು.
ಅಯ್ಯೋ, ಗಾಡಿ ಅಲ್ಲಾಡ್ತೈತೆ
ಉದ್ದುದ್ದ ಮಾಡ್ಕೋ, ಅವನಿಗೆ ಕಳ್ಸಿದೆ.
ಗೈಸ್. ನೋಡಿ, ಹಿಂದೆ ನನ್ನ ತಮ್ಮಂದಿರ್ ಬತ್ತವ್ರೆ. ನಮ್ನ ಬಸ್ಸಲ್ಲಿ ಕಳಿಸ್ಬಿಟ್ಟು, ಅಯ್ಯೋ Lover's tara ಇಬ್ರು ತಪ್ಕೊಂಡ್ ಬರ್ತಾ ಇದಾರೆ ಗೈಸ್. ಇವಾಗ ಹೇಳ,
ಅಲ್ಲಿ ಅಲ್ಲಿ ಹೇಳದ ತಡಿ, ಮುಂದೆ ಬರ್ಲಿ ಹಿಂದೆ ಬರ್ಲಿ ಅಂತ ಹೇಳದ. ಬೇಗ.
ತಗೋ, ಕಟ್ ಮಾಡ್ತಾ.
ಕೊಡ ನೀರು.
ಕೊಡು ಹಾಕೊಂತ.
ಬೇಗ ಕೊಟ್ರಲ್ಲ, ಲೇಟ್ ಆಯ್ತು. ಇಲ್ಲಿ ಸುಮ್ಮನೆ ಮಾತ್ರ. ಏನು?
ನೋಡಿ ಗೈಸ್, ನಮ್ಮ ಅಜ್ಜಿ ಏನೋ ಕಟ್ತಾ ಇದಾರೆ. ಏನಜ್ಜಿ ಅದು?
ಅದು ಮೀನಿನ ಬಲೆ ಕಣವ್ವ.
ಮೀನಿನ ಬಲೆನಾ? ಇದು ಏನು ಕಟ್ಟೋದು
ಒಂದು ಬೀದಿ ಲಕ್ಷಣ ಏನೂ ಇಲ್ದಂಗೆ ದೇವರು ಒಳ್ಳೇದು ಮಾಡಲಿ.
ಅಂತ ಕಟ್ಟೋದಾ? ಎಲ್ಲರಿಗೂ ಕಟ್ಟೋದ ಮೊಮ್ಮಕ್ಳಿಗೆ?
ಮೊಮ್ಮಕ್ಳಿಗೆ ಇನ್ನೂ ಎಲ್ಲರಿಗೂ ಕಟ್ಟಿಲ್ವಲ್ಲ, ನಿಂಗೆ ಒಬ್ಳಿಗೆ ಅಲ್ಲ ಮೊಮ್ಮಗಳಿಗೆ ಕಟ್ಟಿರೋದು.
ನಾನೊಬ್ಳಿಗೆ ಫಸ್ಟಾ?
ಇದ್ರೊಳಗೆ ಮೊಮ್ಮಕ್ಳಿಗೆ ಕಟ್ಟಿದ್ದೀನಿ.
ಹಾಂ.
ಹ್ಞೂ.
ಮೀನು ಬಲೆ ಅಲ್ವಾ ಇದು?
ಹ್ಞೂ.
ದೃಷ್ಟಿ ಆಗ್ಬಾರ್ದು ಅಂತ ಎಲ್ಲ ಅಲ್ವಾ?
ಹ್ಞೂ ಹ್ಞೂ ಭೀತಿ ಅಂದರೆ ಅದೇ ಕಣವ.
ಹ್ಞೂ.
ದೃಷ್ಟಿನೂ ಆಗಬಾರ್ದು, ಒಂದು ಸೋಕು ಸೋಂಕ ಏನೂ ಆಗಬಾರ್ದು.
ಹಾಂ. ಹ್ಞೂ. ಇದು ಅವಾಗ್ಲಿಂದ ನಡ್ಸ್ಕೊಂಬಂದಿರೋದು ಶಾಸ್ತ್ರ ನಿಮ್ಮದು.
ಹ್ಞೂ, ಹಿರೀಕರು ಮಾಡಿರೋದು ಹಂಗೆ ಹೇಳ್ತಾರಲ್ಲ.
ಹ್ಞೂ. ಈಗಿಂದ ಅಲ್ಲ ಗೈಸ್, ಈ ಥರ ಕಟ್ತಿದ್ದು ನಮ್ಮ ಅಜ್ಜಿ. ನಾವು ಸ್ಕೂಲ್ಗೆ ಹೋಗೋ ಟೈಮಿಂದನೂ ಇದೇ ರೀತಿ ನಮಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಕಟ್ ಕಳ್ಸೋರು, ಕಪ್ಪು ದಾರಕ್ಕೆ ಈ ರೀತಿ ಮಾಡಿ ಕಳ್ಸೋರು ಯಾವಾಗ್ಲೂ.
ಹ್ಞೂ ಹ್ಞೂ. ನಿಮ್ಮನೆಯವ್ರಿಗೆ ಕಟ್ಟುತ್ತಲ್ಲ ಹೊಡೆದಾರ್ಕ ಹೊಡೆದಾರ್ಕೋ ಕಾಲ್ಗೋ ಹಿಂಗೆ ನಾನು ಸುತ್ತಿದ್ದೀನಲ್ಲ ಹಂಗೆ.
ಒಡ್ದಾರಕ್ಕ. ಹಂಗೆ ಸುತ್ತಬೇಕಾ? ಹ್ಞೂ, ಕಾಲಲ್ಲಿ ದಾರ ಇಲ್ಲ, ಒಡ್ದರಕ್ಕೆ ಸುತ್ತಬೇಕು.
ಹ್ಞೂ.
ರೀ ರೀ, ನಮ್ಮ ಅಜ್ಜಿಗೆ ಹೋಗ್ತೈತೆ ಬನ್ನಿ.
ಇದು ಬಾತ್ರೂಮ್ಗೆ ಹೋಗೋಣ ಫಸ್ಟ್. ನಗಾಡ್ತಾವ.
ಛೀ. ಬನ್ನಿ ರೀ, ಅಜ್ಜಿಗೆ ಹೋಗ್ತೈತೆ, ಅವ್ರು ತೊಳಿತಾರೆ ಬನ್ನಿ.
ಮಾಡು, ಮಾಡ್ತಾನೆ, ಕುತ್ಕೊಂಡ್ ಮಾಡು.
ನಡೀರಿ. ಉಡ್ದಾರ ಐತಲ್ವಾ? ಹಾ, ಕೇಳ್ದೆ.
ಯಾಕೆ? ಇಲ್ಲ, ಕಟ್ ಮಾಡ್ಲಾ?
ಇಲ್ಲ, ಬೇಕು. ಕಾಲಲ್ಲಿ ದಾರ ಐತೆ ಏನು?
ಹಾ.
ಅಂದರೆ ಶರ್ಟ್ ಎತ್ಕೊಳಕ್ಕೆ ಹೊಡ್ದಾರ ಹಿಡ್ಕೊಂಡು.
ನೋಡಿ ಗೈಸ್, ನಮ್ಮ ಅಜ್ಜಿ ನಮ್ಮನೆಯವ್ರಿಗೂ ಕಟ್ತೈತೆ, ದೃಷ್ಟಿ ಆಗ್ಬಾರ್ದು ಅಂತ ಅನ್ಬಿಟ್ರಿ.
ದೃಷ್ಟಿ ಭೀತಿ ಈ ಸೋಕು ಸುಂಕ ಅಂತ ಹೇಳ್ತಾರಲ್ಲವ,
ಹಾ.
ಹ್ಞೂ, ಯಾವ್ದಾಗಲ್ಲ.
ಅದಕ್ಕೇನೆ ಒಳ್ಳೇದಾಗಲಿ ಕಣಪ್ಪ, ಒಳ್ಳೇದಾಗಲಿ ಕಣವ ಅಂತ.
ಏನೋ ಇವನು ಅರ್ಧ ಗಂಟೆಯಿಂದ ತಿಂತವನೆ ತಿಂತವನೆ ತಿಂತವನೆ.
ಈಗ ಅಕ್ಕಂಗೆ ಅತ್ತೆ ಐಬ್ರೋ ಮಾಡಕ್ ಹೋಗ್ಬಿಟ್ಟು ಎಲ್ಲ ಎಡ್ದಾಕ್ಬಿಡೈತಂತೆ.
ಹಾ. ಹಾ.
ಸುಮ್ಮನೆ ಊಟ ಮಾಡ್ಲೇಬೇಕು. ನಿನ್ಗೆ ಹೇಳಿದ್ದೆ ದೊಡ್ಡ ತಪ್ಪು ಬಿಡಪ್ಪ.
ನಾ ಊಟ ಮಾಡ್ತಾ ಇದೀನಿ ಅಂತ ಯಾಕಪ್ಪ ಬಂದ್ ಹೇಳ್ಬೇಕು?
ನೋಡಿ ಗೈಸ್, ನಮ್ಮ ಅಕ್ಕಂಗೆ ಐಬ್ರೋ ಮಾಡಕ್ ಹೋಗ್ಬಿಟ್ಟು ಇಲ್ಲೆಲ್ಲ ಎತ್ತಿಸ್ಬಿಟ್ಟೈತಂತೆ ನಮ್ಮಮ್ಮ. ಈಗ ಗೈಸ್, ಮನೇಲಿ ಕಪ್ಪೆ ಐತೆ ಅಂತ ನಮ್ಮ ಅಜ್ಜಿ ಕಪ್ಪೆನ ಬಟ್ಟೆಲಿ ಇಟ್ಕೊಂಡಿರೋದ.
ಹ್ಞೂ, ಎಗರ್ಕೊಂಬಿಟ್ರೆ.
ಆ ನೋಡಿ ಹೆಂಗೈತೆ ಕಪ್ಪೆ. ಕಪ್ಪೆ ಹಿಡ್ದಿರೋದು ನಮ್ಮ ಅಜ್ಜಿಗೆ ಜೈ. ಕಪ್ಪೆ ಹಿಡ್ದಿರೋ ನಮ್ಮ ಅಜ್ಜಿಗೆ ಅವಾರ್ಡ್ ಕೊಡಿ ಎಲ್ಲರೂ. ಒಳ್ಳೆ ಹಾವು ಇದ್ದಂಗೆ ಐತೆ.
ಮತ್ತೆ ಚಾಪಿ ತಬ.
ಹ್ಞೂ.
ಎಲ್ಲಿತ್ತು ಅಜ್ಜಿ ಅದು?
ಈರುಳ್ಳಿ ಮುಂದೆ ಇತ್ತು ಕಣವ.
ನೀನ್ ಜಲ್ ಸುರ್ಸ್ಬಿಡು, ಹೋಗ್ ಬೇಗ ಬೇಗ.
ತೋರ್ಸು, ತೋರ್ಸು, ತೋರ್ಸು ಹೋಗ್ಲಿ.
ನಮ್ಮ ಅಜ್ಜಿ ಎಲ್ಲಡ್ಕೆ ಹಾಕೊಂಡು ಜಲ ಸುರಿಸ್ತಕತೆ ಎಲ್ಲಡ್ಕೆದ.
ಹೋಗ ದೇವ, ಹಿಡ್ಕೋಗ.
ನೋಡ್ದ.
ಏನ್ ಮಾಡಲ್ಲ.
ನೋಡ್ದ ತೋರ್ಸಜ್ಜಿ ತೋರ್ಸಜ್ಜಿ, ನೋಡಿಲ್ಲ.
ಹಿಡ್ಕೋಗ ದೇವ, ಹಿಡ್ಕೋ ಕೈ.
ಮುಟ್ಟು, ಏನ್ ಮಾಡೋದು ಅದು?
ಹ್ಞೂ, ಅವನಿಗೆ ತೋರ್ಸು, ಅವನಿಗೆ. ಇಲ್ಲಿ ಖುಷಿ, ಅವ್ನು ನೋಡೇ ಇಲ್ಲ, ತಡಿಲ್ಲ. ತೋರ್ಸವ. ನಾವು ಅದ ಹೊಡ್ದಾಕ್ಬಿಟ್ಟು ಮಣ್ಣಲ್ಲಿ ಮುಚ್ಚವು, ನೆನ್ಪೈತಾರಾಯ್ತು.
ಸಾಯಿಸಿದ್ದೀರಾ?
ಹ್ಞೂ, ಸಾಯಿಸ್ಬಿಟ್ಟು ಮಣ್ಣು ಕೆರೆದ್ಬಿಟ್ಟು ಮುಚ್ಚೆವು. ಎಲ್ಲರೂ ಬೈಯೋರು.
ಬಾರ್ದಂತೆ ಅದ.
ಹ್ಞೂ, ಮೈ ಒಣಗುತ್ತೆ ಅಂತ ಇವ್ರದ್ದು ಶಾಸ್ತ್ರ ಬೇರೆ ಇತ್ತು. ನಾವು ನೋಡವ ಮೈ ಹೆಂಗೆ ಒಣಗುತ್ತೆ ಅಂದ್ಬಿಟ್ಟು ನಾವು ಸಾಯಿಸ್ಬಿಟ್ಟು ಮಣ್ಣೊಳಗೆ ಕೂತಾಕವು, ಮಣ್ಣೆಲ್ಲ ಬಗ್ದಿ.
ಆಮೇಲೆ ತೆಗ್ದ್ ನೋಡು ಅದು ಇರಲ್ಲ.
ಆಮೇಲೆ ತೆಗ್ದು ನೋಡವು, ಅದನ್ನ ತೆಗ್ದು ನೋಡವು.
ಎಷ್ಟು ಚೆನ್ನಾಗಿರೋದು ಗೊತ್ತಾವಾಗ.
ಅಕ್ಕ ಸಾಕಾ?
ಚಿಕ್ಕ ವಯಸ್ಸಲ್ಲಿ ಮಾಡಿದ್ದು ಗೈಸ್, ಚಿಕ್ಕ ವಯಸ್ಸಲ್ಲಿ. ಇವಾಗ ಇಲ್ಲೆಲ್ಲ ಕೂತ್ಕೊಳ್ಳೋ ಅಂತ ಟಾರ್ಪಲ್ ಹಾಸಿದ್ವಿ ಗೈಸ್. ಇವಾಗ ಏನಂದ್ರೆ ಇದ್ರ ಮೇಲೆ ಚಾಪೆ ಒಂದು ದಿಂಬು ಎಲ್ಲ ತಗೋರಿ.
ಆಗ ಚಾಪೆ ಬೇಡ, ಇದೇ ಸಾಕು.
ಊನೋ ಗೆ ಅದು ತಂದು ಕಾರ್ಡ್ ತಂದಿದ್ರೆ ಚೆನ್ನಾಗಿರೋದು.
ತರಬೇಕಿತ್ತು, ನೆನ್ಸ್ಕೊಂಡೆ.
ಮರ್ತ್ಕೊಂಡೆ ಬಿಟ್ಟೆ. ರೋಹಿತ್ ಹೇಳ್ದ ಇಲ್ಲ ಏನೋ ಇವನ್ ಕಂಡ್ರೆ ಆಗಲ್ಲ ಗೈಸ್ ಅವನಿಗೆ. ಹಾಂ, ಮತ್ತೆ ಅವನ ಹತ್ರಕ್ಕೆ ಹೋಗಿ ಕೂತ್ಕೋತಾನೆ. ಇವಾಗ ವೈಟ್ ಇಟ್ಕಿರೋರು ಒಂದಾಗೋರೆ. ಇವನಿಗೆ ನಾವು ನಿಜವಾಗ್ಲು ಗೈಸ್ ಧನು ಅಂತ ಕೂಗ್ತಾನೆ ಇರಲಿಲ್ಲ. ಇವಾಗೆಲ್ಲ ಧನು ಅಂತ ಕೂಗ್ತಾ ಇರೋದು, ಕೆಂದಿ ಅಂತಾನೆ ಅಂತಿದ್ದು. ಒಂದ್ಸಲಿ ತೊಟ್ಟೊಳಗೆ ಬಿದ್ದೋಗ್ಬಿಟ್ಟಿದ್ದೆ ಇವನು, ಮನೆ ಮುಂದೆ ತೊಟ್ಟೊಳಿಕೆ. ನೆನ್ಪೈತಾ? ಇವನು ನಿನ್ಗೆ ಗೊತ್ತಿಲ್ಲ, ನೀನು ಒಳನೆಶ್ಪುರದಲ್ಲಿದ್ದೆ. ಮನೆ ಮುಂದೆ ತೊಟ್ಟಿಲೇನೋ ಬಿದ್ದಿದ್ದ.
ನಂದು ಇದು, ನಂದು. ಅಕ್ಕ, ಚಾಪೆ ಬೇಕಾ ದಿಂಬೇಕಾ?
ಚಾಪೆ ದಿಂಬೆರಡುವೆ. ಅವ್ನು ತೊಟ್ಟಿಯಲ್ಲಿ ಬಿದ್ದಿದ್ದ ಮುದು.
ಹೌದಾ?
ಹ್ಞೂ, ಮನೆ ಮುಂದೆ ಒಂದು ತೊಟ್ಟಿ ಇತ್ತು ನೀರು ಹಿಡಿಯೋದು, ಸಣ್ಣ ತೊಟ್ಟಿ, ದೊಡ್ಡ ತೊಟ್ಟಿ ಅಲ್ಲ.
ಯಾರು ಇಷ್ಟದೀವ?
ಅವನು ಇದುವರೆಗೂ ಧನು ಹೋಗಿಲ್ಲ ನಾವು, ಕೆಂದಿ ಕೆಂದಿ ಅಂತಾನೆ ಅಂತಿದ್ದು.
ಹೌದಾ?
ಹ್ಞೂ,
ಹೇಳಮ್ಮ.
ಆಯ್ ಮಾಡು ಎಲ್ಲ ನಮ್ಮ ಸಬ್ಸ್ಕ್ರೈಬ್ ಅಮ್ಮ.
ಹೇಳು.
ಹಾಯ್
ಏನೇಲು ಹೇಳಕ್ಕಾಗಲ್ಲ.
ಎಲ್ಲರೂ ಹೇಗಿದ್ದೀರಾ?
ಏನು ಏನು?
ಏನು ಹೇಳೋಣ?
ಏನು ಹೇಳಣ?
ಹೇಳು.
ಏನ
ಏನು
ಗುಂಡಿತ್ತೆ ಅಂತ.
ಅದೇ ಕಪ್ಪೆ ಸೈಜ್ ಗುಂಡಿ ತೆಗ್ದಿದ್ದು ಅಂತ ಹೇಳ್ವಲ್ಲ, ಅದು ಹೇಳ್ಬೇಕಂತೆ.
ಅದನ್ನ ಹೇಳ್ಬೇಕಂತ.
ನಾನು ಮಾಡೋಣ ಅಂತ ಇವನಿಗೆ ಸ್ಕೆಚ್ ಹಾಕೋಣನೇನೋ.
ಹ್ಞೂ, ಚಿಕ್ಕ.
ಕೈ ಬಿಡು ಪಾಪು.
ಇಲ್ಲ, ನೀನು ಇಲ್ಲಿ ಬಿದ್ದಿದ ಹೇಳು.
ಅಕ್ಕ, ಅಕ್ಕ, ಚೌಕು ಬರ ಹೇಳದ.
ಅವನು ಧನು ಧನು ಬಿದ್ದಿದ್ದು. ಹ್ಞೂ, ಆಡವ ಇಲ್ಲಿ ತಗೋಬಾ, ಅದು ಮಣೆ ಮೇಲೆ ಬರ್ಕಂಡು.
ಆ? ಆ?
ನಾನು ಇಲ್ಲಿ ಬಂದೆ ಗೈಸ್, ಇದೇ ಥರ ಆರಾಮ್ ನನಗೆ.
ಹೊರ್ಟೋಗ್ತೀನಿ ಹಿಂಗೆ.
ಡ್ರೆಸ್ ಎಲ್ಲ ಹಾಕೊಳಕ್ಕೆ ಇಷ್ಟ ಆಗಲ್ಲ. ನನ್ನ ತಮ್ಮಂದಿರ್ದು ಶರ್ಟು ಡುಮ್ ಡುಮ್ ಕಾಣ್ತಿ ಹಾಕೋಬೇಡ ಅಂತ ನಮ್ಮನೆಯವರು.
ಬೇಕು ನೀನು.
ಏನು ಮಾಡೋಕ್ಕಾಗಲ್ಲ, ನಂಗೆ ಇದೇ ಥರ ಇಷ್ಟ ಗೈಸ್, ಅದಕ್ಕೆ ಹಾಕೋತೀನಿ. ಇವಾಗ ಹಿಂಗೆ ಹೇಳಿದವರೆಲ್ಲ ಅಂದ್ಬಿಟ್ಟು ಹೋಗಿ ಚೇಂಜ್ ಮಾಡ್ಕೊಂಬಂದ್ರು ಬಂದೆ. ಹೇಳೋಕ್ಕಾಗಲ್ಲ, ನಮ್ಮ ಅಮ್ಮನ ಹತ್ರ ಬೈಸ್ಕೊತೀನಿ. ತಡೆ ಮಾಡ್ಕೊಬತ್ತೀನಿ, ಬೈಸ್ಕೊತೀನಿ.
ಆಟ ಹಾಕತ್ತಲ್ಲ.
ಅಮ್ಮ
ನೀನ್ ಗುದ್ದಾಗ್ತೀನಿ.
ಚೆನ್ನಾಗೇ ಕಾಣ್ತಾರ ನಿಂಗೆ ಬಟ್ಟೆ ಒಳ್ಳೆ ಕಾಣಿ.
ಅಮ್ಮನ ತಿಮ್ಮ ಮಾಡ್ತೀನಿ ಇವಾಗ. ಆಟ ಇದೆ.